ನಿಮ್ಮ ಕಲಾ ಮಾಧ್ಯಮದಲ್ಲಿ ಇದೊಂದು ಕಲೆ ಆಗಲಿ ಅನ್ನೋಕ್ಕೋಸ್ಕರ ನಿನ್ನ ನಾನು ನಮಗೆ ಹೇಳ್ತಾ ಇದ್ದೀನಿ. ಆ ಮೂರುವರೆ ರೂಪಾಯಿಲಿ ಆ ಪುಸ್ತಕ ತಗೊಂಡೆ. ಅಂದರೆ ನನ್ನ ಜೀವಮಾನದಲ್ಲಿ ನಮ್ಮ ಚಿಕ್ಕಪ್ಪ ಒಂದು ವ್ಯಾಕರಣಕ್ಕೋಸ್ಕರ ನನಗೆ ದುಡ್ಡು ಕೊಟ್ಟರು. ಅಂದರೆ ನನ್ನ ಜೀವನದಲ್ಲಿ ನನಗೆ ವ್ಯಾಕರಣ ಬರೆದರು ಅಂತ ಅದನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ. ನನ್ನ ಜೀವಮಾನದ ಪೂರ ಅವರು ಹಾಕ್ಕೊಟ್ಟಿದ್ದ ವ್ಯಾಕರಣನೇ ನನ್ನ ಕಾಪಾಡಿರೋದು. ಅವತ್ತಿನ ಸಹ ಅದು ರೆನ್ ಆ್ಯಂಡ್ ಮಾರ್ಟಿನ್ ಗ್ರಾಮರ್ ಇರ್ಬೋದು. ನಂತರ ನಾನು ಏನು ಕಲ್ತ್ಕೊಂಡೆ, ಏನು ಮಾಡಿದೆ ಎಲ್ಲ ಅದು ಅವ್ರಿಗೆ ಸೇರಿದ್ದು. ಅವ್ರು ಹಾಕಿದ ಭಿಕ್ಷಾ, ಆಮೇಲೆ ಅವ್ರು ಹಾಕಿಕೊಟ್ಟಿದ್ದು ಇದು ದೊಡ್ಡ ಗುಣ ಅವ್ರು ನನ್ನ. ಏನಂತ ಹೇಳಿದ್ರೆ ಅಲ್ಲಿಂದ S L C S L C pass ಮಾಡಿದೆ. ಒಂದೇನಂತ ಹೇಳಿದ್ರೆ ಎಸ್ ಎಲ್ ಸಿನೂ ಕೂಡ ಫಸ್ಟ್ ಕ್ಲಾಸಲ್ಲೇ ಪಾಸ್ ಮಾಡಿದೆ. ಎಲ್ ಎಸ್ ಅದು ಏಯ್ಟ್ ಅದನ್ನು ಫಸ್ಟ್ ಕ್ಲಾಸಲ್ಲಿ ಪಾಸ್ ಮಾಡಿದೆ. ಆಮೇಲೆ ಅಲ್ಲಿಂದ ಅದಾಯಿತು. ಇವತ್ತಿನ ಸಹ ಪಿ ಯು ಸಿ ಅಂತೀರಲ್ಲ, ಎಸ್ ಎಲ್ ಸಿ ಆದಮೇಲೆ ಪಿ ಯು ಸಿ. ನಮಗೆಲ್ಲ ಇದ್ದಿದ್ದೇನು ಹೇಳ್ತಾರೆ ಇಂಟರ್ಮೀಡಿಯೇಟ್. ಹೇಗೆ ಪಿ ಯು ಸಿ ಎರಡು ವರ್ಷ ಇತ್ತು, ಮೊದಲು ಇದ್ದಿದ್ದು ಇಂಟರ್ಮೀಡಿಯೇಟ್ ಎರಡು ವರ್ಷ. ಸೊ ಅದಕ್ಕೋಸ್ಕರ ನಾನು ಮೈಸೂರಿಗೆ ಬರಬೇಕಾಗಿತ್ತು. ಮೈಸೂರಿಗೆ ಬಂದಾಗ ನಮ್ಮ ಚಿಕ್ಕಪ್ಪ ಅವ್ರಿಗೆ ಹೆಂಗೆ ಅಂತ ಹೇಳಿದ್ರೆ, ಅವ್ರಿಗೆ ಮದುವೆ ಆಗಿತ್ತು ಅಂತ ಮೊದಲೇ ಹೇಳಿದೆ, ಏನು ಮಕ್ಕಳು ಹುಟ್ಟಿದ್ರು ಹುಟ್ಟಿದ್ರು ಎಲ್ಲ ಮಕ್ಕಳು ಸತ್ತೋಗ್ಬಿಡ್ತಾಯಿದ್ರು. ಸೊ ಅವರು ನನ್ನೇ ಮಗ ಅಂತ ನೋಡ್ತಾ ಇದ್ದಿದ್ದು. ಎಲ್ಲಿವರೆಗೆ ಅಂದರೆ ನಮ್ಮ ಚಿಕ್ಕಪ್ಪವ್ರಿಗೆ ಆಸೆ ಅಂತ ಹೇಳಿದ್ರೆ, ನಂಗೆ ಚಿನ್ನ ಇನ್ನೂ ಚೆನ್ನಾಗಿ ಜ್ಞಾಪಕ ಇದೆ, ಮೇ ಬಿ ಒಂದು ನನಗೆ ಎಂಟನೇ ವರ್ಷನೋ ಏನೋ ಇರ್ಬೋದು ಅಂತ ಕಾಣಿಸುತ್ತೆ. ಅವರು ಡ್ರಾಮಾದಲ್ಲೆಲ್ಲ ಪಾರ್ಟ್ ಮಾಡೋರು ನಮ್ಮ ಚಿಕ್ಕಪ್ಪವರು. ಇವತ್ತಿನ ದಿವಸ ಭಾಳ ಜನಕ್ಕೆ ಗೊತ್ತಿದೆಯೋ ಇಲ್ವೋ, ಹೆಸರು ಮರೆತು ಬಿಟ್ಟಿದ್ದಾರೋ ಏನು ಗೊತ್ತೇನೋ, ಹುಣಸೂರು ಕೃಷ್ಣಮೂರ್ತಿಗಳು ಅಂತ ಹೇಳಿದ್ರೆ ಮಾಮೂಲಿ ಅಲ್ಲ ಮನುಷ್ಯ. ಹುಣಸೂರು ಕೃಷ್ಣಮೂರ್ತಿಗಳವರು ದೊಡ್ಡ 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 ಕಥೆಗಾರರು, ಸಂಭಾಷಣೆಗಾರರು, ಹಾಡು ಬರೆಯೋರು, ಡೈರೆಕ್ಟ್ರು, ಆ್ಯಕ್ಟ್ರು, ಪ್ರೊಡ್ಯೂಸರ್. ಈ ಬಹುಮುಖ ಪ್ರತಿಭೆಯ ಹುಣಸೂರು ಕೃಷ್ಣಮೂರ್ತಿಗಳು ನನಗೆ ಚಿಕ್ಕಪ್ಪ, ನಮ್ಮ ಗುರುಗಳು. ಹೇಳ ಹೇಳಿದ್ನಲ್ಲ, ಎಂಟನೇ ವರ್ಷದಲ್ಲಿ ಏನೋ ಒಂದು ಸತಿ ಒಂದು ಡ್ರಾಮಕ್ಕೆ ಅವತ್ತೊಂದು ದಿವಸ ಅಲ್ಲೆಲ್ಲ ಏನಂತ ಅಂತ ಹೇಳಿದ್ರೆ, ಈ ಸಿನಿಮಾದಲ್ಲಿ ಅಷ್ಟಾಗಿ ಬಾಳ್ ಮಾಡೋದು ಕಷ್ಟ ಇತ್ತು. ಪ್ರಾರಂಭದಲ್ಲೆಲ್ಲ ಅಷ್ಟಾಗಿ ಸಿನಿಮಾ ಬರ್ತಾ ಇರಲಿಲ್ಲ, ಎಲ್ಲೋ ಸ್ವಲ್ಪ ಕಮ್ಮಿ ಬರ್ತಾ ಇರೋದು. ಅವಾಗೆಲ್ಲ ಏನು ಮಾಡೋರು ಅಂತ ಹೇಳಿದ್ರೆ, ಆಗಿನ ಕಾಲದಲ್ಲಿ ಡಬ್ಬಿಂಗ್ ಚಿತ್ರಗಳಿರೋದು. ಡಬ್ಬಿಂಗ್ ಚಿತ್ರಗಳು ಇವತ್ತು ನಾವು ಬೇಡ ಅಂತ ಹೇಳಿ ಇವತ್ತು ಪುನಃ ಬಂದಿದೆಯಲ್ಲ, ಮೊದಲು ನಮ್ಮ ಕನ್ನಡದ ಕಲಾ ಚಲವಿತ್ ಚಲನಚಿತ್ರ ನಟರು ಎಲ್ಲರೂ ಕೂಡ ಅಲ್ಲಿ ಡಬ್ಬಿಂಗಲ್ಲಿ ಕಂಠದಾನ ನೀಡ್ತಾಯಿದ್ರು. ರೈಟ್ರುಗಳಿಗೆ ಕೆಲಸ ಇರ್ತಿರ್ಲಿಲ್ಲ.